ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Mixed Meal with Mahalakshmi YouTube channel. ತುಂಬ ಸಾಫ್ಟಾಗಿ ಮಸಾಲ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತರಕಾರಿ ತಿನ್ನಲ್ಲ ಅನ್ನೋರಿಗೆ ಒಂದ್ಸಲ ಈ ಥರ ತರಕಾರಿ ಸೊಪ್ಪು ಎಲ್ಲ ಹಾಕಿ ಅಕ್ಕಿ ರೊಟ್ಟಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ದಿ Breakfast ಕೂಡ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ನಾನು ಒಂದು ಬೌಲಿಗೆ ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನ ತೊಗೊಂಡ್ಮೇಲೆ ನಾನಿಲ್ಲಿ ಅಂಗಡಿ ಅಕ್ಕಿ ಹಿಟ್ಟೆ ತೊಗೊಂಡಿದ್ದೀನಿ, ಪ್ಯಾಕೆಟ್ ಮನೇಲಿ ಮಾಡಿರಾದರೂ ಪರವಾಗಿಲ್ಲ. ಈ ಅಕ್ಕಿ ಹಿಟ್ಟಿಗೆ ಒಂದು ಬೌಲ್ ಆಗೋಷ್ಟು ಸಬ್ಬಕ್ಕಿ ಸೊಪ್ಪು, ಒಂದು ಬೌಲ್ ಆಗೋಷ್ಟು ಕ್ಯಾರೆಟು, ಒಂದು ಬೌಲ್ ಆಗೋಷ್ಟು ಈರುಳ್ಳಿ, ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು ಕಾಲು ಬೌಲ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಎರಡು ಮಿಕ್ಸ್ ಆಗಿದೆ ಇದರಲ್ಲಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಸಿ ದೊಡ್ಡ ಚಿಕ್ಕ ಮಕ್ಕಳು ತಿಂತಾರೆ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕೊಬೋದು. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಎಲ್ಲವೂ ಸಣ್ಣದಾಗೆ ಕಟ್ ಮಾಡಬೇಕು. ತರಕಾರಿ ಸೊಪ್ಪು ಎಲ್ಲ ತುಂಬ ದಪ್ಪ ದಪ್ಪದಾಗೆ ಕಟ್ ಮಾಡಿ ಸೇರಿಸಿದ್ರೆ ಬಾಯಿಗೆ ತಿನ್ಬೇಕಾದ್ರೆ ಅದದೇ ಸಿಗುತ್ತೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗೆ ಚಾಪ್ ಮಾಡಿ ಇದಕ್ಕೆ ಸೇರಿಸೋದ್ರಿಂದ ಅಕ್ಕಿ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಎಲ್ಲೂ ಕಿತ್ತೋಗೋ ಚಾನ್ಸಸ್ ಇರಲ್ಲ. ಇಷ್ಟೆಲ್ಲ ಹಾಕಿದ್ಮೇಲೆ ನಾವು ಡ್ರೈ ರೋ ಸಾರಿ ಡ್ರೈಯಾಗೆ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಥರ ನೀರು ಹಾಕದೆ ಫಸ್ಟು ಕೈಯಿಂದ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಈ ಥರ ಡ್ರೈಯಾಗೆ ಮಿಕ್ಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿಗೆ ಯಾವಾಗಲೂ ಬಿಸಿ ನೀರೇ ಹಾಕಿ ಕಲಿಸ್ಕೊಬೇಕು. ಯಾಕಂದರೆ ತುಂಬ ಸಾಫ್ಟಾಗೆ ಬರುತ್ತೆ. ಎಷ್ಟೇ ಹೊತ್ತಿಟ್ರೂ ಅಕ್ಕಿ ರೊಟ್ಟಿ ಅಷ್ಟು ಸಾಫ್ಟಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಬೇಕು. ನಾವು ಉಂಡೆ ಮಾಡಿದ್ರೆ ಉಂಡೆ ಎಲ್ಲೂ ಅರ್ಧೋ ಅಂದರೆ ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ಸಾಫ್ಟಾಗಿದ್ರೆ ಸಾಕು. ನಾನಿಲ್ಲಿ ಹೋಳಿಗೆ ಪೇಪರ್ ಮೇಲೆ ಈ ರೊಟ್ಟಿನ ತಟ್ತಾ ಇದ್ದೀನಿ. ಎಲ್ಲೂ ಕಿತ್ತೋಗಲ್ಲ, ಕಿತ್ತೋಗೋ ಚಾನ್ಸೇ ಇಲ್ಲ. ನಿಮ್ಗೆ ಯಾವ ಯಾವ ಥರ ಬೇಕಾದ್ರೂ ಆ ಥರ ತಟ್ಕೊಬೋದು. ಎಷ್ಟು ತೆಳುಗೆ ಬೇಕಾದರೂ ಅಷ್ಟು ತೆಳುವಾಗೆ ತಟ್ಕೊಬೋದು. ನಾನಿಲ್ಲಿ ಹಂಚನ್ನ ಕಾಯಕ್ಕಿಟ್ಟಿದ್ದೆ. ಇದು ಒನ್ ಟೂ ಮಿನಿಟ್ಸ್ ಹಾಗೆ ಬಿಡಿ. ಪೇಪರ್ ಏನು ಬಿಸಿ ತಾಕಿ ಅಂದರೆ ಬಿಸಿ ತಾಕಲ್ಲ, ಅದೇ ಟೂ ಮಿನಿಟ್ಸ್ ಆದಮೇಲೆ ಅದೇ ನೀಟಾಗೆ ಬಿಟ್ಬಿಡುತ್ತೆ. ಈ ಥರ ಪೇಪರ್ ಎತ್ತಮೇಲೆ ಸುತ್ತ ಎರಡು ಕಡೆ ತುಪ್ಪ, ತಪ್ಪರೆ ಎಣ್ಣೆ, ಬೆಣ್ಣೆ ಏನನ ಹಾಕ್ಕೊಂಡು ಬೇಯಿಸ್ಕೊಬೋದು. ಮಕ್ಕಳು ತಿಂತಾರೆ ಅಂದರೆ ಒಂಚೂರು ತುಪ್ಪ ಹಾಕಿ ಎರಡು ಕಡೆಯೂ ಬೇಯಿಸಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ದಿ ರೆಸಿಪಿ ಕೂಡ, ತುಂಬ ಆರೋಗ್ಯಕರವಾದ ರೆಸಿಪಿ. ಈ ಥರ ಫುಲ್ಲು ಡ್ರೈ ಫುಲ್ಲು ರೋಸ್ಟೆಡ್ ಆಗೇ ಮಾಡ್ಕೋಬೇಕು, ಇಲ್ಲಾಂದರೆ ಒಂಥರ ಸ್ಮೆಲ್ ಬರುತ್ತೆ. ಅಕ್ಕಿ ರೊಟ್ಟಿ ಎರಡೂ ಕಡೆಯೂ ನೀಟಾಗಿ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಎರಡು ಕಡೆ ನೀಟಾಗಿ ರೋಸ್ಟ್ ಮಾಡಿಕೊಂಡು ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಅಬ್ಬಾ ಏನು ರುಚಿ ಅಂತೀರಾ. ಮಾಡೋಕ್ಕೆ ಬರಲ್ಲ ಅನ್ನೋರು ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗೇ ಬರುತ್ತೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗೆ ಬಂದಿದೆ ಅಂತ. ಇದೇ ಥರ ಸಿಂಪಲ್ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching.